Brought to you by V-Guard.
Guarantee scheme ಅಂತೇಳಿ 5 ಗ್ಯಾರಂಟಿ ಸ್ಕೀಮ್ನ ಘೋಷಣೆ ಮಾಡಿಬಿಟ್ರು. ಮನೆ ಮನೆಗೆ ಅದೆಂಥದ್ದು ಅಧ್ಯಕ್ಷರು ಅಲ್ಲಿಂದ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಲೆಟ್ರಿಗೂ ಸೈನ್ ಹಾಕಿ ಹಿಂದ್ಗಡೆ ಎಲ್ಲರ ಮನೆಗೂ ಹಂಚಿಸ್ಬಿಟ್ರು. ಆಯಿತು, ಸರ್ಕಾರನು ಮಾಡಿದ್ರು. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ದಿನ ಬಡ್ಕತ್ತಾವ್ರೆ. ನಡೆದಿದ್ದೀರಪ್ಪ, ಒಪ್ಕೋತೀನಿ, ನಡೆದು ಬಿಟ್ಟಿದ್ದೀರಿ. ದುಡ್ಡು ಯಾವುದು ಹಾಕಿದಿರಿ? ಈ ವರ್ಷ ಹೇಳಿದ್ದಾರೆ 52,000 ಕೋಟಿ ಇದಕ್ಕೆ ಖರ್ಚು ಮಾಡ್ತೀವಿ ಅಂತಾರೆ. ಈ 52,000 ಕೋಟಿ ಒಂದ್ಸದ ಹೆಂಗೆ ಒಂದ್ಸವ್ರೆ? 1,05,000 ಕೋಟಿ ಸಾಲ ಮಾಡೋರೆ. ಈ 52,000 ಕೋಟಿ ನಮ್ಮ ಹೆಣ್ಣು ಮಕ್ಕಳಿಗೆ ಆಸೆ ತೋರಿಸಿ ನಿಮ್ಮ ಸಹ ಇದು ಗೃಹಲಕ್ಷ್ಮಿ 2,000 ಕೊಡ್ತೀವಿ ಅಂತ ಹೇಳಿ ಒಂದು ಕಡೆ ಈ 52,000ನ ನಿಮ್ಗೆ ಕೊಡೋದಕ್ಕೆ 1 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. 1,05,000 ಕೋಟಿ. ಇವರೇನೋ ಇವತ್ತಿರ್ತಾರೆ, ಇನ್ನೊಂದು 3
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ವರ್ಷ, 4 ವರ್ಷ, 2 ವರ್ಷ ಮನೆಗೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಈ 1,05,000 ಕೋಟಿ ಸಾಲ ಮಾಡಿ ಹೋಗ್ತಾರಲ್ಲ, ಈಗಾಗಲೇ 6,65,000 ಕೋಟಿ ಸರ್ಕಾರ ಸಾಲ ಮಾಡಿರೋದು. ಈ 6,65,000 ಕೋಟಿ ಸಾಲ ತೀರ್ಸೋದು ಯಾರು? ನಾವು ಏನು ತೀರ್ಸಲ್ಲ, ಯಾವ ಪಕ್ಷಗಳು ತೀರ್ಸಲ್ಲ. ಕೊನೆಗೆ ತೀರಿಸ್ಬೇಕಾದ್ರೆ ಪುಣ್ಯಾತ್ಮರು ನೀವೇ ತೀರಿಸ್ಬೇಕು. ನಮ್ಮ ತಾಯಂದ್ರಿಗೆ ಈಗ 2,000 ಕೊಡ್ತಿದ್ದೀವಿ ಅಂತ ಹೇಳ್ತಾರಲ್ಲ ಗೃಹಲಕ್ಷ್ಮಿ ಸ್ಕೀಮು, ಇಲ್ಲಿರ್ತಕ್ಕಂಥ ಬಹುಶಃ 70-80% ನಾವೇ ಸರ್ಕಾರದವರೇ ಕಲಿಸ್ಬಿಟ್ಟಿದ್ದೀವಿ ನಿಮಗೆಲ್ಲ. ಸಾಯಂಕಾಲ ಆಯಿತು ಅಂದರೆ ಬೆಳಗ್ಗಿಂದ ದುಡಿಮೆ ಮಾಡಿರ್ತೀರಿ, ಏನೋ ಒಂಚೂರು ದೇಹಕ್ಕಾಗಿರೋ ದಂಡನ ಸರಿಪಡಿಸ್ಕೋಬೇಕು ಅಂತೇಳಿ ನಾವೇ ತೆಗೆದಿದ್ದೀವಲ್ಲ ಸರ್ಕಾರದ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಬಾರ್ಗಳು. ಅಲ್ಲಿ ಹೋಗಿ ನೀವು ಖರೀದಿ ಮಾಡ್ತೀರಲ್ಲ ಬಾಟ್ಲು, ಕ್ವಾರ್ಟರ್ ಬಾಟ್ಲು ಏನೋ ಮಾಡ್ತೀವಲ್ಲ, ಅದು ಹಿಂದೆ ಎಷ್ಟಿತ್ತು ರೇಟು? 25 ರೂಪಾಯಿ 30 ರೂಪಾಯಿ ಇತ್ತು. ಈಗ 180, 200, 250 ಲೆಕ್ಕಿಲ್ಲ ಅದು ರೇಟ್ ಆಗಿರೋದು. ಈಗ ಪ್ರತಿನಿತ್ಯ ಒಂದು ಕ್ವಾರ್ಟರ್ ಬಾಟ್ಲಿ ನೀವು ಕುಡಿದ್ರೆ 30 ದಿನಕ್ಕೆ ಎಷ್ಟಾಯಿತು?
6,000 ರೂಪಾಯಿ ಆಯಿತು. ನಮ್ಮ ತಾಯಂದ್ರಿಗೆ ಇಲ್ಲಿ 2,000 ಕೊಡ್ತಿದ್ದೀವಿ, 2,000 ಕೊಡ್ತಿದ್ದೀವಿ, ನಿಮ್ಮನ್ನ ಉಳಿಸಿದ್ದೀವಿ, ಬಡತನ ಅಂತಾರೆ. ನೀವು ಆ ಕುಟುಂಬದಲ್ಲಿ ಜೀವನ ಮಾಡೋದಕ್ಕೆ ದುಡಿಮೆ ಮಾಡ್ತೀರಲ್ಲ, ನಿಮ್ಮ ದುಡಿಮೆ ದುಡ್ಡು ಅಲ್ಲಿ ಹೋಗಿ 5,000 ರಿಂದ 6,000 ಕೊಡ್ತೀರಿ ತಿಂಗಳಿಗೆ. ಇದನ್ನ ಪಿಕ್ ಪ್ಯಾಕೆಟ್ ಅಂತ ಕರಿತೀರೋ ಏನಂತ ಕರಿತೀರಿ? ಪಿಕ್ ಪ್ಯಾಕೆಟ್ ಸರ್ಕಾರವೋ ಇದು? ಯಾವ ಸರ್ಕಾರ? ಅದೇ ನನ್ನ ತಾಯಂದ್ರಿಗೆ ಹೇಳಿ.
Brought to you by V-Guard.